ಹಾಯ್ ಫ್ರೆಂಡ್ಸ್, 3-4-2024 ಬುಧವಾರದ ಹುಬ್ಳಿ ಮಾರುಕಟ್ಟೆಗೆ ಸುಮಾರು 36,000 ಚೀಲ ಮೆಣಸಿನಕಾಯಿ ಬಂದಿದ್ವು. ಇದರೊಳಗೆ 80% ಎರಡನೇ ಕಾಯಿ ಅಂದರೆ ಸೆಕೆಂಡ್ ಕ್ವಾಲಿಟಿ ಕಾಯಿ ಪ್ರಮಾಣ ಜಾಸ್ತಿ ಇತ್ತು ಮತ್ತು ಡಿಲಕ್ಸ್ ಕ್ವಾಲಿಟಿ ಕಾಯಿ ಎಲ್ಲ ವೆರೈಟಿಗಳಲ್ಲಿ ಕಡಿಮೆನೇ ಬಂದಿತ್ತು. ಫ್ರೆಂಡ್ಸ್, ಈ ಬುಧವಾರದ ಹುಬ್ಬಳ್ಳಿ ಮಾರ್ಕೆಟ್ನಲ್ಲಿ ಕೂಡ ಬ್ಯಾಡಗಿ ಮಾರ್ಕೆಟ್ಗೆ ಕಂಪೇರ್ ಮಾಡಿದರೆ ಇಲ್ಲಿ ಕೂಡ ಯಾವುದೇ ರೀತಿಯಲ್ಲಿ ಮತ್ತು ಸ್ವಲ್ಪ ಪ್ರಮಾಣದಲ್ಲಿ ಕೂಡ ಯಾವ ವೆರೈಟಿಗಳಲ್ಲಿ ಕೂಡ ಬೆಲೆ ಏರಿಕೆ ಕಂಡಿಲ್ಲ. ಎಲ್ಲ ವೆರೈಟಿಗಳ ಬೆಲೆಗಳು ಸಾಧಾರಣ ಬೆಲೆಗಳಿಗಿಂತ ಕಡಿಮೆನೇ ರೇಟ್ ನಡೆದಿದೆ. ಇನ್ನು ಮುಂಬರುವ ಮಾರ್ಕೆಟ್ಗಳಲ್ಲಿ ಕೂಡ ಬೆಲೆ ಏರಿಕೆ ಆಗುವ ಸಾಧ್ಯತೆ ಏನೂ ಇಲ್ಲ ಅಂತ ಮಾರ್ಕೆಟ್ ವರ್ಗದವರು ತಿಳಿಸ್ತಾ ಇದ್ದಾರೆ. ಯಾಕಂದರೆ ಮೆಣಸಿನಕಾಯಿ ದಿನೇ ದಿನೇ ತನ್ನ ಡಿಮ್ಯಾಂಡ್ ಅನ್ನು ಕಳೆದುಕೊಳ್ಳುತ್ತಿದೆ. ಮೆಣಸಿನಕಾಯಿ ಉತ್ತಮ ಬೆಳೆ ಬಂದಿರೋದ್ರಿಂದ 2023-24ನೇ ಸಾಲಿಗೆ ಎಷ್ಟು ಡಿಮ್ಯಾಂಡ್ ಇತ್ತು ಅದರ ಎರಡು ಪಟ್ಟು ಬೆಳೆ ಮಾರ್ಕೆಟ್ಗೆ ಸಪ್ಲೈ ಆಗಿರೋದು. ಫ್ರೆಂಡ್ಸ್, ಭವಿಷ್ಯತ್ತಿನಲ್ಲಿ ಮೆಣಸಿನಕಾಯಿ ಬೆಲೆ ಏರಿಕೆ ಆಗಬಹುದಾ ಅಥವಾ ಇಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡ್ತಿದ್ದಾರೆ. ಇದರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ. ಫ್ರೆಂಡ್ಸ್, ಇಂದು ಬುಧವಾರ ಹುಬ್ಬಳ್ಳಿ ಮಾರ್ಕೆಟ್ ಮೆಣಸಿನಕಾಯಿ ಏನು ರೇಟ್ ಆದವು ಅಂತ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋವನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಇನ್ನು ಇಂದಿನ ಹುಬ್ಬಳ್ಳಿ ಮಾರ್ಕೆಟ್ ಮೆಣಸಿನಕಾಯಿ ರೇಟ್ಗಳನ್ನು ನೋಡೋದಾದರೆ ಡಬ್ಬಿ ಬ್ಯಾಡಗಿ ಬೆಸ್ಟ್ ಕ್ವಾಲಿಟಿ 16,000ದಿಂದ 23,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 16,000 ನಡೆದರೆ ಹೈಯೆಸ್ಟು 23,000ದವರೆಗೆ ಬೆಸ್ಟ್ ಕ್ವಾಲಿಟಿ ರೇಟ್ ನಡೆದಿದೆ. ಈ ಡಬ್ಬಿ ಬ್ಯಾಡಗಿ ಸೆಕೆಂಡ್ ಕ್ವಾಲಿಟಿ ಅಂದರೆ ಸೆಕೆಂಡ್ ಕಾಯಿ ಬಂದು 8,000ದಿಂದ 14,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 8,000 ನಡೆದರೆ ಹೈಯೆಸ್ಟು 14,000ದವರೆಗೆ ಸೆಕೆಂಡ್ ಕ್ವಾಲಿಟಿ ಕಾಯಿ ರೇಟ್ ನಡೆದಿದೆ. ಇನ್ನು ಡಬ್ಬಿ ಬ್ಯಾಡಗಿ ತಾಲು ಗಮನಿಸೋದಾದರೆ 3,000ದಿಂದ 6,000ದವರೆಗೆ ರೇಟ್ ನಡೆದಿದೆ. ಕಡ್ಡಿ ಬ್ಯಾಡಗಿ ಅಂದರೆ ಬಿತ್ತಿದ ಬ್ಯಾಡಗಿ ಒಳ್ಳೆ ಕ್ವಾಲಿಟಿ ಇರೋ ಕಾಯಿ ಆದರೆ 10,000ದಿಂದ 18,500ರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 10,000 ನಡೆದರೆ ಹೈಯೆಸ್ಟು 18,500ರವರೆಗೆ ಟಾಪ್ ಕ್ವಾಲಿಟಿ ಕಾಯಿ ರೇಟ್ ನಡೆದಿದೆ. ಇನ್ನು ಕಡ್ಡಿ ಬ್ಯಾಡಗಿ ಸೆಕೆಂಡ್ ಕಾಯಿ ಆದರೆ 6,000ದಿಂದ 12,000ದವರೆಗೆ ರೇಟ್ ನಡೆದಿದೆ.
ಕಡಿಮೆ ಅಂದರೆ 6,000 ನಡೆದ್ರೆ ಹೈಯೆಸ್ಟು 12,000ದವರೆಗೆ ಸೆಕೆಂಡ್ ಕಾಯಿ ರೇಟ್ ನಡೆದಿದೆ. ಇನ್ನು ಕಡ್ಡಿ ಬ್ಯಾಡಗಿ ತಾವಲಾದರೆ 2,500ರಿಂದ 4,500ರವರೆಗೆ ರೇಟ್ ನಡೆದಿದೆ. syngenta 2043 ಅಂದರೆ ಸಿಜೆಂಟಾ ಬ್ಯಾಡಗಿ 7,000ದಿಂದ 11,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 7,000 ನಡೆದ್ರೆ ಹೈಯೆಸ್ಟು 11,000ದವರೆಗೆ ಬೆಸ್ಟ್ ಕ್ವಾಲಿಟಿ ರೇಟ್ ನಡೆದಿವೆ. ಇನ್ನು 2043 ಸೆಕೆಂಡ್ ಕಾಯಿ ಆದರೆ 5,000ದಿಂದ 9,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 5,000 ನಡೆದ್ರೆ ಹೈಯೆಸ್ಟು 9,000ದವರೆಗೆ 2043 ಸೆಕೆಂಡ್ ಕಾಯಿ ರೇಟ್ ನಡೆದಿದೆ. ಇನ್ನು 2043 ತಾಲಾದರೆ 3,000 ರೇಟ್ ನಡೆದಿದೆ. syngenta 5531 ಅಂದರೆ ಸಿಜೆಂಟಾ ಸೀಡ್ಸು 6,000ದಿಂದ 11,500ರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 6,000 ನಡೆದ್ರೆ ಹೈಯೆಸ್ಟು 11,500ರವರೆಗೆ ಬೆಸ್ಟ್ ಕ್ವಾಲಿಟಿ ರೇಟ್ ನಡೆದವ. ಇನ್ನು 5531 ಮಚ್ಚೆಕಾಯಿ ಬಂದು 4,000ದಿಂದ 5,000ದವರೆಗೆ ರೇಟ್ ನಡೆದವ. ಇನ್ನು 5531 ಬಿಳೆಕಾಯಿ 2,500ರವರೆಗೆ ರೇಟ್ ನಡೆದಿದೆ. ಈ 5531 ಸೆಕೆಂಡ್ ಕಾಯಿ ಬಂದು 4,000ದಿಂದ 8,000ದವರೆಗೆ ರೇಟ್ ನಡೆದಿದೆ. sarpan 102 ಅಂದರೆ ಸರ್ಪನ್ ಬ್ಯಾಡಗಿ 8,000ದಿಂದ 13,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 8,000 ನಡೆದ್ರೆ ಹೈಯೆಸ್ಟು 13,000ದವರೆಗೆ ಟಾಪ್ ಕ್ವಾಲಿಟಿ ರೇಟ್ ನಡೆದವ. ಇನ್ನು sarpan 102 ಸೆಕೆಂಡ್ ಕಾಯಿ ಆದರೆ 6,000ದಿಂದ 9,000ದವರೆಗೆ ರೇಟ್ ನಡೆದಿದೆ. ಇಂಡೋ 5 ವೆರೈಟಿ ಆದರೆ 6,000ದಿಂದ 11,500ರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 6,000 ನಡೆದ್ರೆ ಹೈಯೆಸ್ಟು 11,500ರವರೆಗೆ ಟಾಪ್ ಕ್ವಾಲಿಟಿ ಇರೋ ಇಂಡೋ 5 ರೇಟ್ ನಡೆದಿದೆ. ಇನ್ನು ಇಂಡೋ 5 ಸೆಕೆಂಡ್ ಕಾಯಿ ಆದರೆ 5,000ದಿಂದ 7,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 5,000 ನಡೆದ್ರೆ ಹೈಯೆಸ್ಟು 7,000ದವರೆಗೆ ಇಂಡೋ 5 ಸೆಕೆಂಡ್ ಕಾಯಿ ರೇಟ್ ನಡೆದಿದೆ. BASFನವರ ಲಾಲಿ 7,000ದಿಂದ 11,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 7,000 ನಡೆದ್ರೆ ಹೈಯೆಸ್ಟು 11,000ದವರೆಗೆ ಲಾಲಿ ರೇಟ್ ನಡೆದಿದೆ. ಇನ್ನು ಲಾಲಿ ಸೆಕೆಂಡ್ ಕಾಯಿ 5,000ದಿಂದ 8,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 5,000 ನಡೆದ್ರೆ ಹೈಯೆಸ್ಟು 8,000ದವರೆಗೆ ಸೆಕೆಂಡ್ ಕಾಯಿ ಲಾಲಿ ರೇಟ್ ನಡೆದಿದೆ. ಇನ್ನು ಸೂಪರ್ 10 ವೆರೈಟಿ ಆದರೆ 7,000ದಿಂದ 10,500ರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 7,000 ನಡೆದ್ರೆ ಹೈಯೆಸ್ಟು 10,500ರವರೆಗೆ ಸೂಪರ್ 10 ವೆರೈಟಿ ರೇಟ್ ನಡೆದಿದೆ. ಇನ್ನು ಸೂಪರ್ 10 ಸೆಕೆಂಡ್ ಕಾಯಿ ಬಂದು 5,000ದಿಂದ 8,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 5,000 ನಡೆದ್ರೆ ಹೈಯೆಸ್ಟು 8,000ದವರೆಗೆ ಸೂಪರ್ 10 ಸೆಕೆಂಡ್ ಕಾಯಿ ರೇಟ್ ನಡೆದಿದೆ.
ಇನ್ನು DD variety ಆದರೆ 12,000ದಿಂದ 16,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 12,000 ನಡೆದರೆ ಹೈಯೆಸ್ಟು 16,000ದವರೆಗೆ ಈ DD variety rate ನಡೆದಿದೆ. DD variety second ಕಾಯಿ ಬಂದು 8,000ದಿಂದ 10,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 8,000 ನಡೆದರೆ ಹೈಯೆಸ್ಟು 10,000ದವರೆಗೆ DD variety second ಕಾಯಿ ರೇಟ್ ನಡೆದಿದೆ. ಇನ್ನು 411, 1081, ಸುವರ್ಣ ಬ್ಯಾಡಗಿ ಈ ವೆರೈಟಿಗಳೆಲ್ಲ 6,000ದಿಂದ 11,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 6,000 ನಡೆದರೆ ಹೈಯೆಸ್ಟು 11,000ದವರೆಗೆ ಈ ವೆರೈಟಿಗಳು ರೇಟ್ ನಡೆದವ. ಈ ವೆರೈಟಿಗಳು 5531 ಇಂಪ್ರೂವ್ ವೆರೈಟಿಗಳು. ಫ್ರೆಂಡ್ಸ್, ಈ ಮಾರ್ಕೆಟ್ಗೆ ಸೆಕೆಂಡ್ ಕಾಯಿ ಹೆಚ್ಚಾಗಿ ಬಂದಿರೋದ್ರಿಂದ ಅವುಗಳ ವ್ಯಾಪಾರನೇ ಹೆಚ್ಚಾಗಿ ನಡೆದಿರೋದು. ಫ್ರೆಂಡ್ಸ್, ಈ ಹುಬ್ಳಿ ಮಾರ್ಕೆಟ್ನಲ್ಲಿ ಕೂಡ ಯಾವುದೇ ವೆರೈಟಿಗಳಲ್ಲಿ ಯಾವುದೇ ರೀತಿಯ ಬೆಲೆ ಏರಿಕೆ ಕಂಡಿಲ್ಲ. ಸಾಧಾರಣ ಬೆಲೆಗಿಂತನೂ ಈ ಮಾರ್ಕೆಟ್ನಲ್ಲಿ ತುಂಬ ಕಡಿಮೆ ಮಾರ್ಕೆಟ್ ಆದರೆ ನಡೆದಿದೆ. ಫ್ರೆಂಡ್ಸ್, ಈ ಸೋಮವಾರದ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಮೆಣಸಿನಕಾಯಿ ಏನು ರೇಟ್ ಆದವು ಅಂತ ಈಗಾಗಲೇ ವಿಡಿಯೋ ಮಾಡಿದ್ದೀನಿ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತಾ ಇದ್ದೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಇವು ಫ್ರೆಂಡ್ಸ್ ಇಂದು ಬುಧವಾರದ ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ನಡೆದ ಮೆಣಸಿನಕಾಯಿ ಬೆಲೆಗಳ ವಿವರ. ಪ್ರತಿಯೊಂದು ವೆರೈಟಿಯ ಮೆಣಸಿನಕಾಯಿ ಬೆಲೆಗಳನ್ನು ತಿಳಿಸಿದ್ದೀನಿ. ಫ್ರೆಂಡ್ಸ್, ಈ ಕಂಟೆಂಟ್ ಇಷ್ಟವಾದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Thanks for watching. ಹಾಗೆ ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿ.